ಸಮಾವೇಶಕ್ಕೆ ಹೋಗುವ ಮುನ್ನವೇ ಹೈ ವೋಲ್ಟೇಜ್ ಸಭೆ ಒಂದು ನಡೆಯುತ್ತೆ. ಮಂಗಳೂರು ವಿವಿ ಗೆಸ್ಟ್ ಹೌಸ್ ಕಾವೇರಿಯಲ್ಲಿ ಮೀಟಿಂಗ್. kc venugopal ಅವರ ಜೊತೆಗೆ ಸಿಎಂ ಹಾಗೂ ಸಚಿವರ ಮೀಟಿಂಗ್ ಇದೆ. ಭಾರಿ ಕುತೂಹಲಕ್ಕೆ ಕಾರಣವಾದಂತ ಈ ಒಂದು ಅನೌಪಚಾರಿಕ ಸಭೆ. ಕಾರಣ ಇವತ್ತು ಏನೇನ್ ಕಾರ್ಯಕ್ರಮ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು, ಆದ್ರೆ ಈ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಇದೆ ಅನ್ನೋದು ಈಗ ಗೊತ್ತಾದ ವಿಚಾರ. ಹಾಗಾಗಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ ಈ ಒಂದು ಅನೌಪಚಾರಿಕ ಸಭೆ. kc venugopal ಅವರು CM siddaramaiah ಜೊತೆಗೆ ಸಚಿವರು ಕೂತ್ಕೊಂಡು ಮೀಟಿಂಗ್ ಮಾಡ್ತಿರೋದು. ಹಾಗಾದ್ರೆ ಈಗಾಗಲೇ ಸಿಎಂ siddaramaiah ನವರು, ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದಕ್ಕೆ ಕಾರಣನೇ ಅಲ್ಲಿ ರೂವಾರಿ ವಹಿಸಿದ್ದೆ kc venugopal ಅವರು. ಎಲ್ಲ ಪಕ್ಷಕ್ಕೆ ಪದೇ ಪದೇ ಏನು ಡ್ಯಾಮೇಜ್ ಉಂಟಾಗ್ತಾ ಇದೆ, ಇದೆಲ್ಲದಕ್ಕೂ ಒಂದು ತೆರೆ ಎಳಿಬೇಕು, ಹೀಗಾಗಿ ಒಟ್ಟಾಗಿದ್ದೀವಿ ಅನ್ನೋದನ್ನ ನೀವು ಪ್ರದರ್ಶನ ಮಾಡಿ, ಒಗ್ಗಟ್ಟಾಗಿರಿ, ಪಕ್ಷಕ್ಕೆ ಡ್ಯಾಮೇಜ್ ಉಂಟಾಗದೇ ಇರೋ ರೀತಿಯಾಗಿ ನೀವು ತೋರಿಸ್ಕೊಳ್ಬೇಕು, ಶಕ್ತಿ ಪ್ರದರ್ಶನ ಮಾಡಬೇಕು ಅಂತೇಳಿ ಹೇಳಿದ್ರು. ಅದಾದ್ಮೇಲೆ ಅಣ್ತಮ್ಮಾಸ್ ಅಂತೇಳಿ ಇಬ್ರು ಕೂಡ ಹೇಳಿಕೆ ಕೊಟ್ಟರು. ಅದ್ರ ಮಧ್ಯದಲ್ಲಿ ಈ ಮೀಟಿಂಗ್ ಆಗಿರೋದು ಇವತ್ತು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ.